ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ನಾಳೆ ಪಟ್ಟಣದಲ್ಲಿ ambedkar Jayanti ಆಚರಣೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ಡಿಎಸ್ಎಸ್ ಯಡಿಯೂರು ಸಿ.ರಾಜಣ್ಣ. Yalanaduru ಪಟ್ಟಣದ ambedkar ಸಮುದಾಯ ಭವನದಲ್ಲಿ ಶನಿವಾರ ನಡೆಯುವ ambedkar ಜಯಂತಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಶುಕ್ರವಾರ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ವಿವಿಧ ದಲಿತ ಸಂಘಟನೆ, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಮುಖಂಡರು ಕಾರ್ಯದ ಬಗ್ಗೆ ಮಾತನಾಡಿ ಸಲಹೆ ಸೂಚನೆಯನ್ನ ನೀಡಿದರು. ನಂತರ ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಸಂಘಟನೆ ಜಿಲ್ಲಾ ಸಂಚಾಲಕ ಯರಿಯೂರು ಸಿ.ರಾಜಣ್ಣ ಮಾತನಾಡಿ, ನಾಳೆ ಮೇ 17ರಂದು ಶನಿವಾರ ನಡೆಯುವ ambedkar Jayanti ಕಾರ್ಯಕ್ರಮಕ್ಕೆ ಆಚರಣಾ ಸಮಿತಿ ವತಿಯಿಂದ ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದು, ಶನಿವಾರ ಬೆಳಗ್ಗೆ 9 ಗಂಟೆಗೆ ವಿವಿಧ ಕಲಾ ತಂಡಗಳೊಂದಿಗೆ ಪಟ್ಟಣದ ಷಡಕ್ಷರಿ ದೇವರ ಗದ್ದಿಗೆಯಿಂದ ambedkar ಭಾವಚಿತ್ರವನ್ನ ಬೆಳ್ಳಿ ರಥದಲ್ಲಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗುತ್ತೆ. ಮಧ್ಯಾಹ್ನ 1 ಗಂಟೆಗೆ ವೇದಿಕೆ ಕಾರ್ಯಕ್ರಮವನ್ನ ambedkar ಸಮುದಾಯ ಭವನದ ಆವರಣದಲ್ಲಿ ನಡೆಸಲಾಗುತ್ತೆ. ಕಾರ್ಯಕ್ರಮಕ್ಕೆ ಅಪಾರ ಗಣ್ಯ ವ್ಯಕ್ತಿಗಳು, ಮುಖ್ಯ ಭಾಷಣಕಾರರು, ಬಂತೇಜಿಗಳು, ಸಚಿವರು, ಶಾಸಕರು ಆಗಮಿಸ್ತಾ ಇದ್ದು, ತಾಲೂಕಿನ ಎಲ್ಲಾ ಗ್ರಾಮದವರು ಕಡ್ಡಾಯವಾಗಿ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಾಗಿ ambedkar Jayanti ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಂತ ಮನವಿಯನ್ನ ಮಾಡಿದ್ರು. ಈ ವೇಳೆ ಪತ್ರಿಕಾಗೋಷ್ಠಿಯಲ್ಲಿ ಕೆಸ್ತೂರು ಸಿದ್ದರಾಜ್, ದುಗ್ಗಹಟ್ಟಿ ಮಾದೇಶ್, ರೇವಣ್ಣ, ನಾಗೇಂದ್ರ, ಅಗರಲಿಂಗರಾಜು, ವೈಕೆ ಮೂಳೆ, ನಂಜುಂಡಸ್ವಾಮಿ, ಬಲೇಪೇಟೆ ಲಿಂಗರಾಜಮೂರ್ತಿ, ಕೆಸ್ತೂರು, ಹೊನ್ನೂರು ವೆಂಕಟೇಶ್ ಮುಂತಾದವರು ಹಾಜರಿದ್ದರು. ವರದಿ S Puttaswamy Honnur, news 26 Kannada, Chamarajanagar.
Puttaraju ಅವರು ಕಮಾಲ್ಪುರ, ವೆಂಕಟೇಶ್ ಹೊನ್ನೂರು, ರೇವಣ್ಣ ಆಚಾರಗ್ರಹಾರ, ನಂಜುಂಡಸ್ವಾಮಿ ವೈಕೆಮೊಳೆ ಮತ್ತು ದುಗಟಿ ಮಹೇಶ, ನಾವೆಲ್ಲರೂ ಸೇರಿ ಒಂದು ಸಾಮೂಹಿಕ ಪತ್ರಿಕಾಗೋಷ್ಠಿಯನ್ನು ಈ ದಿನ ಕರೆದಿದ್ದೀವಿ.
ಈಗಾಗಲೇ ಹಿರಿಯರು ಮಾತಾಡಿದಾಗೆ ನಾಳೆ ಡಾಕ್ಟರ್ ಬಾಬಾ ಸಾಹೇಬ್ ambedkar ಅವರ 134ನೇ ಜನ್ಮ ದಿನಾಚರಣೆಯನ್ನು ambedkar ಸೇವಾ ಸಮಿತಿ ಹಾಗೂ ಆಚರಣಾ ಸಮಿತಿಯ ವತಿಯಿಂದ ತುಂಬ ವಿಶೇಷವಾಗಿ ವಿಜೃಂಭಣೆಯಿಂದ ನಮ್ಮ ತಾಲೂಕಿನ ಪ್ರತಿಯೊಂದು ಗ್ರಾಮವನ್ನು ಕೂಡ ಒಂದುಗೂಡಿಸಿ ಕಳೆದ 2 ತಿಂಗಳಲ್ಲಿ ಕೂಡ ಎಲ್ಲರೂ ಕೂಡ ತುಂಬ ಶ್ರಮವಹಿಸಿ ನಮ್ಮ ಸಮುದಾಯವನ್ನು ಒಗ್ಗಟ್ಟು ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ಜೊತೆಗೆ ಕಳೆದ 9 ವರ್ಷಗಳಿಂದ ಹಲವಾರು ಕಾರಣಗಳಿಂದಾಗಿ ತಾಲೂಕು ಸೇವಾ ಸಮಿತಿ ವತಿಯಿಂದ ambedkar ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ತುಂಬ ತೊಂದರೆ ಆಗಿತ್ತು. ಹಾಗಾಗಿ ಈ ಬಾರಿ ತುಂಬ ಶ್ರಮವಹಿಸಿ ನಮ್ಮೆಲ್ಲ ಗ್ರಾಮದ, ನಮ್ಮ ತಾಲೂಕಿನ ಎಲ್ಲ ಗ್ರಾಮದವರನ್ನು ಕೂಡ ಹಲವಾರು ಬಾರಿ ಭೇಟಿ ಮಾಡಿ 7-8 ಬಾರಿ ಅವ್ರನ್ನೆಲ್ಲ ಕೂಡ ಮೀಟಿಂಗ್ ಕರೆದು ಅವರ ಸಲಹೆ ಸೂಚನೆಗಳನ್ನು ಪಡ್ಕೊಂಡು ಹಾಗೆ ಈ ಭಾಗದ ಶಾಸಕರ ಅಧ್ಯಕ್ಷತೆಯಲ್ಲಿ ಅವರ ಸಲಹೆ ಸೂಚನೆಯ ಮೇರೆಗೆ ಮತ್ತು ಎಚ್ ಸಿ ಮಹಾದೇವಪ್ಪ ಅವರ ಸಲಹೆ ಸೂಚನೆಯ ಮೇರೆಗೆ ನಾವು ತುಂಬ ವಿಶೇಷವಾಗಿ, ತುಂಬ ಅರ್ಥಪೂರ್ವವಾಗಿ, ಅರ್ಥಗರ್ಭಿತವಾಗಿ ಆಚರಣೆ ಮಾಡಬೇಕಂತಕ್ಕಂಥ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನು ಬೆಳಿಗ್ಗೆ 9 ಗಂಟೆಗೆ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಸ್ತಬ್ಧ ಚಿತ್ರಗಳನ್ನು ತಂದು 9 ಗಂಟೆಗೆ ನಾವು ಷಡಕ್ಷರಿ ಭವನದಿಂದ, ಷಡಕ್ಷರಿ ಗದ್ದಿಗೆಯಿಂದ Yalanaduru ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಅತ್ಯಂತ ಶಿಸ್ತುಬದ್ಧವಾಗಿ ಮೆರವಣಿಗೆ ಮಾಡಲಿಕ್ಕೋಸ್ಕರ ಪ್ರತಿಯೊಂದು ಗ್ರಾಮದ ದೊಡ್ಡ ಯಜಮಾನರು ಕೂಡ ಅಲ್ಲಿಂದ ಬರ್ತಕ್ಕಂಥ ಎಲ್ಲ ನಾಗರಿಕರಿಗೆ ವಿಶೇಷವಾದ ಸೂಚನೆ.
ನಂತರ ನಮ್ಮ ಏನು ಈ ದಲಿತ ಸಮುದಾಯದ ಅತಿ ಹೆಚ್ಚು ಅಂಕ ಪಡೆದಂಥ PUC ಮತ್ತು SLC ವಿದ್ಯಾರ್ಥಿಗಳಿಗೆ ಒಂದು ಸನ್ಮಾನವನ್ನು ಕೂಡ ಇಟ್ಕೊಂಡಿದ್ದೀವಿ. ಅವ್ರ ಭವಿಷ್ಯದಲ್ಲಿ ಒಂದು ಉತ್ತಮವಾದಂಥ ನಡೆಯನ್ನು ಮತ್ತು ಅದಕ್ಕೆ ತರಬೇತಿಯನ್ನು ಕೊಡುವಂಥ ಆ ನಿಟ್ಟಿನಲ್ಲಿ ನಾವು ಹಲವಾರು ರೀತಿಯಲ್ಲಿ ಮುಂದಿನ ಕಾರ್ಯಕ್ರಮಗಳನ್ನು ಹಾಕೊಳ್ತಾ ಇದ್ದೀವಿ. ಹಾಗಾಗಿ ಇರುವಂಥ ಏನು ವ್ಯವಸ್ಥೆಯಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವಂಥ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ತಮ್ಮೆಲ್ಲರ ಸಹಕಾರ ಇರಲಿ. ಹಾಗೆ ನಮ್ಮ ಏನು ಈ ಒಂದು ಸೇವಾ ಸಮಿತಿ ಇದೆ, ಅಂಬೇಡ್ಕರ್ ಸೇವಾ ಸಮಿತಿ ಇದೆ, ಅತಿ ಹೆಚ್ಚು ಪ್ರೋತ್ಸಾಹ ಬೇಕು. ಅದಕ್ಕೆ ಪ್ರತಿಯೊಬ್ಬರ ಜವಾಬ್ದಾರಿ ಆಗ್ತದೆ. ಆ ಜವಾಬ್ದಾರಿ ಎಲ್ಲರನ್ನ ಪಾಲಿನಲ್ಲಿ.
ಮತ್ತು ಎಲ್ಲ ಪತ್ರಕರ್ತರು, ಮುಖಂಡರು, ನಮ್ಮ ಮಾಧ್ಯಮದವರು ಎಲ್ಲರನ್ನೂ ಆಹ್ವಾನಿಸಿ ಪಕ್ಷಾತೀತವಾಗಿ ನಾವು ಈ ಕಾರ್ಯಕ್ರಮನ ಮಾಡ್ತೀವಿ. ಮಾದರಿಯಾಗಿ ಇಡೀ ಜಿಲ್ಲೆಯಲ್ಲೇ ಮಾದರಿಯಾಗಿ ಒಂದು ಹೆಸರು ಪಡೀಬೇಕು, ಒಂದು ಮಾದರಿಯಾಗಿ ವಿದ್ಯಾವಂತರಿಗೆ ಒಂದು ಅನುಕೂಲ ದಾರಿ ದೀಪವಾಗಬೇಕು. ಆ ರೀತಿಯಲ್ಲಿ ಈ ಪ್ರಚಾರ ಕೈಗೊಂಡು ಹೆಚ್ಚಿನ ರೀತಿಯಲ್ಲಿ ತಿಳುವಳಿಕೆ ಬಂದು ಮತ್ತು ಜನ ಒಗ್ಗಟ್ಟಾಗಿ ಸೇರಿ ಎಲ್ಲ ಸರ್ವ ಧರ್ಮ ಸಮ್ಮೇಳನದ ರೀತಿ ಮಾಡಿ ಇದನ್ನು ನಾವು ಅದ್ದೂರಿಯಾಗಿ ಮಾಡಬೇಕು ಅಂತ ತಮ್ಮಗಳಲ್ಲಿ ವಿನಂತಿಸ್ಕೊಳ್ತೀನಿ. ತಮ್ಮ ಬೆಂಬಲಗಳು ನಮಗೆ ಹೆಚ್ಚಿನ ಪ್ರಚಾರಕ್ಕಾಗಿ ಬೇಕು. ಯಾಕೆಂದರೆ ನೀವು ಮಾಧ್ಯಮದವರು ಇಲ್ಲ ಅಂದರೆ ನಮ್ಮ ಕಾರ್ಯಕ್ರಮಗಳು ಯಾವುದೋ ಅಂತ ಮುಟ್ಟೋದಿಲ್ಲ. ಕೊನೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.